ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಲೆಜೆಂಡ್ರಿ ಬಂಡಲ್ ಆದಂಥ ಕೋಬ್ರಾ ಬಂಡಲ್ ತೆಗೆಯಕ್ಕೆ ಹೋಗ್ತಿದ್ದೀವಿ. ಬನ್ನಿ, ಡೈಮಂಡ್ಸು 2700 ಚಿಲ್ಲರೆ ಡೈಮಂಡ್ಸ್ ಇದೆ. ಟ್ರೈ ಮಾಡೋಣ ಲಕ್ನ. ಬನ್ನಿ, ಮಹಾಶಿವರಾತ್ರಿ ಹಬ್ಬಕ್ಕೆ ಸಿಗುತ್ತಾ ಕೋಬ್ರಾ ಬಂಡಲ್? ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈಗ ನಾವು ಬಡವ್ರ ಥರ ಕಾಣಿಸ್ಬೇಕು, ಅದಕ್ಕೋಸ್ಕರ ಎಲ್ಲ ನಮ್ಮ ಇರೋ ಎಲ್ಲ ಬಟ್ಟೆಗಳೆಲ್ಲ ಫುಲ್ ಬಾಟ್ ಹಾಕಿ ಮಾಡ್ಬಿಟ್ಟೆ. ಪ್ಲಸ್ ಗನ್ ಸ್ಕಿನ್ಗಳೆಲ್ಲ ಬಾಟಾಗೆ ಮಾಡ್ಬಿಟ್ಟಿನಿ. ಈಗ ಸ್ಪಿನ್ ಕೊಡೋಣ ಬನ್ನಿ. 20 ಸ್ಪಿನ್ ಲ್ಯಾಕ್ ಸಿಗುತ್ತಾ ಅನ್ನೋ ಬೋಳಿ ಮಕ್ಕಳು ಎಲ್ಲಿ ಕೊಡ್ತಾರೆ? ನಾವು ಕಾಮರ ಕೊಡ್ಲೇ ಇಲ್ಲ ಗುರು. ಒಂದ್ ಸ್ಪಿನ್ಗೆ ಎರಡು ಸ್ಪಿನ್. ಜುಷ್ಟಲ್ಲಿ ಹೋತಲ್ಲ ಗುರು, ಚೂರಲ್ಲಿತ್ತಲ್ಲೋ. ಥೂ. ಇನ್ನೊಂದು ಸ್ಪಿನ್ ಕೊಟ್ಟೆ. ಇದು ಯಾವ ಗುರು, ಯಾಕೆ ಗರಿನಾ ಬಾಯ್ ಪ್ಲೀಸ್ ಕೊಡ್ರಪ್ಪು, ಇರ್ಲಿ ಏನಾಗಲ್ಲ, ಕೊಟ್ರು. ಈಗ ಇನ್ನೂ ಸ್ಪಿನ್ ಕೊಡೋಣ, ಧೈರ್ಯ ಮಾಡಿದೀವಿ. ಇನ್ನೂ ಸ್ಪಿನ್. ಓ ಅಯ್ಯೋ, ನಂಗೆ ಕೋಬ್ರಾ ಬಂಡಲ ಸಿಕ್ತು ಕಣ್ಣಲ್ಲೂ, ಟೋಕನ್ ಸಿಕ್ತು. ಅಲ್ಲೇ ಇರ್ಲಿ ಇರ್ಲಿ, ಟೋಕನ್ ಸಿಕ್ತು. ಸೂಪರ್ ಸೂಪರ್, ಒಂದು ಟೋಕನ್ ಸಿಕ್ಕಿತೆ. ಇನ್ನೂ 4 5 ಟೋಕನ್ಸ್ ಬೇಕಲ್ಲ ಗುರು, ಇನ್ನು 4 ಟೋಕನ್ ಬೇಕು. ನೋಡೋಣ. ಇನ್ನೊಂದು ಸ್ಪಿನ್ ಕೊಡೋಕ್ಕಿಂತ ಮುಂಚೆ ನೀವು ಕ್ಲಿಯರ್ ಕ್ಯಾಚ್ ಮಾಡ್ಕೋಬೇಕು ಗುರುವೆ. ಯಾಕೆಂತಂದ್ರೆ ಇವೆಲ್ಲ ಸುಮ್ಮನೆ ಟ್ರಿಕ್ಗಳು ಅಷ್ಟೇ. ಮತ್ತೆ ಇವನು ಈ ಪವರ್ ಬೇಡ, ಬೇರೆ ಒಂದಾರು ಪವರ್ ಹಾಕೋಣ, ಬೇರೆ ಕ್ಯಾರೆಕ್ಟರ್ ಹಾಕೋಣ. ಇವನು ಒಂದು ಕ್ಯಾರೆಕ್ಟರ್ ಆಯ್ತು. ಸಿಕ್ಕಾಗ ಬೇರೆ ಬೇರೆ ಹಾಕೊಂತಿರ್ಬೇಕು, ಕ್ಲಿಯರ್ ಕ್ಯಾಚ್ ಕೊಡ್ತಾ ಇರ್ಬೇಕು. ಇದೆಲ್ಲ ಬೇಸಿಕ್ ಗುರು. ಈ ಥರ ಆದ್ರೆ ಸಿಗೋ ಚಾನ್ಸಸ್ ತುಂಬ ಇರುತ್ತೆ. ಎಲ್ಲ ಬಾಟ್ ಥರ ಮಾಡ್ಬಿಟ್ಟೆ ನಾನು. ನಿಮ್ಗೆ ಸಿಗುತ್ತೆ ಅಂತ ಧೈರ್ಯದ ಮೇಲೆ ಮಾಡೋಣ ಬನ್ನಿ. ಈಗ ಸ್ಪಿನ್ ಮಾಡೋಣ, ಹೋಗೋಣ. ಈಗ ಯಾವ್ದು ಕೊಡೋಣ? 140 ಡೈಮಂಡ್ ಆಯ್ತು, ಕೊಟ್ಬಿಡೋಣ. ಒಯ್ ಒಯ್, ಏನ್ ಗುರು ಗುರಿನಾ, ಪ್ಲೀಸ್ ಯಾಕೆ ಹಿಂಗ್ ಮಾಡ್ತಿದ್ದೀರಾ? ಕೊಡ್ರಿ ರೀ, ಯಾಕ್ರಿ ರೀ ಗರೀನಾ ಪ್ಲೀಸ್.
मजा आया। और मैं ये जो मजा है हिंदुस्तान के हर व्यक्ति को देना चाहता हूं।
ಇನ್ನೊಂದು 160 ಡೈಮಂಡ್ ಕೊಟ್ಟೆ. ಇನ್ನೊಂದು ಸ್ಪಿನ್ನು. ಏ ಅಮ್ಮ, ಯಾರ ಗುರು ಗುರಿನಾ, ಹೋಗ್ರಿನಾ.
ಸೊ ಹೆಂಗ್ರು ಹಿಂಗಾಗೋತು? ಬರ್ರೇ ಟಿಕೆಟ್ ಕೊಡ್ತಿದ್ರಲ್ಲ ಗುರು, ಯಾಕೆ ಗುರು? ಅಲ್ಲಿ ಟಿಕೆಟ್ ಬಿಟ್ಟು ಇನ್ನೇನು ಟಿಕೆಟ್ ಏನು ಸುಮ್ಮನೆ ಇಕ್ಕಿರಾ? ಬರ್ರೇ ಟಿಕೆಟ್ ಕೊಡ್ತಿದ್ದೀರಾ, ಓಲಿ ಟಿಕೆಟ್ ಯಾರು ಕೊಟ್ರಿ ನೋಡಿ, ಬರ್ರೇ ಕಚ್ಚಾಡ ಐಟಮ್ ಕೊಡ್ತಿದ್ದೀರಾ ಅಲ್ಲ, ಇನ್ನೇನು ಇದು ಮಾಡ್ಕೊಂಡಿದ್ದೀರಾ? ಕೊಟ್ರಿ ಗುರುವೆ ಪ್ಲೀಸ್. ಈಗ ದೇವ್ರ ಹೆಸರು ಹೇಳಿ ಹೆಂಗಾದ್ರು ಸ್ಪಿನ್ ಮಾಡೋಣ. ಓಂ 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 ಬಾಮ್ ಓಂ ಉಷಾ. ಛೋ, ಯಾವ ಮಂತ್ರನೂ ವರ್ಕೌಟ್ ಆಗ್ತಿಲ್ಲ ಗುರು, ಸಿಗ್ತಾ ಇಲ್ಲ. ಓ, ಇನ್ನೊಂದು ಸ್ಪೋಟೆ. ಓ ಓ ಗರಿನಾದರು ನಾನ ನೀನ ಅಂತ ನೋಡ್ತವ್ರೆ. ಅಜ್ಜಿ ಪಿಂಡ ನೋಡು, ಒಂದೇ ಟಿಕೆಟ್ ಕೊಟ್ಟರು ಅಜ್ಜಿ ಪಿಂಡ. ಒರಿ ಗುರುವೇ, ಥು, ಇಷ್ಟೊಂದು ಡೈಮಂಡ್ ಹೋಗ್ತಲೇ ಇದಲ್ಲ ಗುರು, ಸುಮ್ಮನೆ ಸ್ಪಿನ್ ಕೊಡ್ತಲೇ ಇದೀನಿ, ಹೋಗ್ತಲೇ ಐತೆ. ಅಯ್ಯೋ, ಏನು ಮಾಡೋದು? ಇನ್ನೊಂದು ಸ್ಪಿನ್ ಕೊಡೋಣ, ಟ್ರೈ ಮಾಡೋಣ. ಬರೀ 200 ಕೊಡ್ತಿದ್ದೀನಿ. ಏ ಛೋ, ಹೆಂಗನೇನ ಬರ್ರಿ ಇಂಥವೇ ಕೊಡ್ತಿದ್ದೀರಲ್ರಿ, ಯಾಕ್ರಿ? ಏ ಛೋ, ಯಾಕ್ರು ಈ ಥರ ಬರ್ರೇ ಈ ಥರ ಯಾಕ್ರಿ ಯಾಕ್ರಿ ಹೊಟ್ಟೆ ಉರಿಸ್ತೀರಿ ನಮ್ಮದು? ಕೊಡ್ರಿ ರೀ, ಕೊಟ್ರು. ಹಾಂ ನೋಡು, ತಗೊಂಡಿದ್ದೆ ಮತ್ತೆ ಕೊಡಕ್ಕೆ ನೀವೇ ಬೇಕಾ? ಥು, ಹೋಗ್ರಿನ. ಏನ್ರಿ ಡೈಮಂಡ್ ಏನು ಹಿಂಗೆ ಖರ್ಚಾಗ್ತಾವೆ? ನಾನು ಮೊದಲು ಕ್ಲೈಮ್ ಮಾಡ್ಕೊಂಬಿಡ್ಬೇಕು, ಇಲ್ಲ ಅಂತಂದ್ರೆ ಮತ್ತೆ ಅದನ್ನೇ ಕೊಟ್ಟರು ಕೊಟ್ಟರು ಎಂತ ನನ್ನ ಮಕ್ಕಳು. ಅಯ್ಯೋ ಅಯ್ಯೋ ಭಗವಂತ, ನಾ ಸುಮ್ಮನೆ ಟಚ್ ಕೊಟ್ಬಿಟ್ಟ ಗುರು, ಥೂ, ಮುಂದಕ್ಕೆ ಹೋಗ್ತಿತ್ತು. This is my mistake. ಯಾರು ಟಚಿಂಗ್ಗೆ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಲಕ್ ಸಿಗಲ್ಲ ಗುರು. ಟಚ್ ಮಾಡೋದಂದ್ರೆ ಮುಗಿದೋತು, ಸ್ಕಿಪ್ ಆಗ್ಬಿಟ್ರೆ ಡೈಮಂಡ್ ತಿಂತಿರ್ತಾರೆ ಮಾತ್ರ ಕೊಡಲ್ಲ. ನೋಡ್ರಿ ಇಲ್ಲಿ ಬೋಳಿ ಮಕ್ಕಳು. ಲೇ ನಿನ್ನ ಅಜ್ಜಿ ಕೊಟ್ರಲ್ಲ ಕೊಟ್ರಲ್ಲ, ಥೂ ಯಾಕ್ರಲ್ಲ ಕೊಟ್ರಲ್ಲ ಲೇ ಕೊಟ್ರು. ಏನ್ರ ಗುರು, ಥೂ, ಬೊರ್ರೆ ಇವು ಎಂಥ ಕಚ್ಚಾಡ ಕಚ್ಚಾಡ ಐಟಮ್ ಕೊಡ್ತಿದ್ರಲ್ಲ ಗುರುವೆ, ಬರ್ರೇ ಕಚ್ಚಾಡ ಐಟಮ್ ಕೊಡ್ತಿದ್ದೀರ. ಅಟ್ಲೀಸ್ಟ್ ಒಂದು ಗ್ಲೋ ಸ್ಕಿನ್ ಬೇಡವ? ಅಷ್ಟೊಂದು ಇದನ್ನು ಮಾಡಿ ಇಟ್ಕೊಂಡಿರೋ ನಮ್ಮನ್ನು. ಬುರ್ರೆ ನೋಡ್ರಿ, ಇನ್ನೂ ಒಂದು ಸ್ಪಿನ್ ಕೊಟ್ಟೆ, ಬುರ್ರೆ ಅದೇ ಕೊಡ್ತವ್ರೆ ಇವ್ರು. ಯಾಕೋ ನನ್ನ ಡೈಮಂಡ್ಸ್ ಎಲ್ಲ ಖಾಲಿ ಮಾಡಂಗೆ ನೋಡ್ತವ್ರೆ ಗುರುವೆ. ಥೂ, ಹೆಂಗ್ ಗುರು, ಬರೇ ಇವರು ನನ್ನ ಮಕ್ಕಳು ಬರೀ ತಿನ್ನೋಕ್ಕೆ ಡೈಮಂಡ್ ತಿನ್ನೋಕ್ಕೆ ಇದನ್ನು ಬಿಟ್ಟಾರೆ ಅನ್ಸುತ್ತೆ. ಮಾತ್ರ ಸಖತ್ತೈತೆ, ಏನಾರು ಕೊಡ್ತಾರ? ಗರೀನಾ ಗರೀನಾ ಗರೀನಾ. ಶಿವರಾತ್ರಿ ಹಬ್ಬ ಆಗಿ ಉಳ್ಕೊಂಬಿಟ್ರಿ, ಇಲ್ಲಾಂದರೆ ಸಂಸ್ಕೃತ ಮಾತೆಲ್ಲ ಬಂದ್ಬಿಡು ನಮ್ಮ ಬಾಯಲ್ಲಿ. ನಮಃ ಶಿವಾಯ ನಮಃ ಶಿವಾಯ ಅಂತಿದ್ದೀನಿ ಅಷ್ಟೇ. ಎಲ್ಲ ಡೈಮಂಡ್ಸ್ ಎಲ್ಲ ತಿಂದಾಕಿದ್ರಲ್ರಿ ರೀ, ಏನ್ರಿ ರೀ ಗಡಿನ ಅಂದರೆ ಕೊಡ್ರಿ ರೀ, ಒಂದೇ ಒಂದು ಟೋಕನ್ ಕೊಟ್ಟಿರಲ್ರಿ.
ಒಂದು ಸ್ಪಿನ್ ಕೊಟ್ಟೆ, ಟ್ರೈ ಮಾಡಿದೆ. ಎಲ್ಲಿ ಗುರು? ಕೊಡು ಗುರು, ಬೇಗ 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 ಬೇಗ, ಪಿಕಪ್ ಪಿಕಪ್. ಇನ್ನೊಂದು ಚೂರು ಮುಂದಕ್ಕೆ ಹೋಗಕ್ಕೆ, ಚೂರು ಮುಂದಕ್ಕೆ ಹೋಗು ಗುರು, ನಿಧಾನಕ್ಕೆ. ಏನು ಗುರು ಬರ್ರೇ ಇವೇ ಕೊಟ್ಟರೆ ಬೇಜಾರಾಗಲ್ವಾ? ಯಾಕೆ ಗುರು ಗುರಿನಾದ್ರಿ ಯಾಕ್ರಿ ಈ ಥರ ಆಟ ಆಡ್ತಿದ್ದೀರ ನಮ್ಮ ಹತ್ರ? ಅಷ್ಟೊಂದೆಲ್ಲ ಇದು ಮಾಡಿದ್ರು ಕೊಟ್ರಿ ರೀ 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 ಒಂಚೂರು. ಲೇ ಯಾವರಲ್ಲ ನೀವೆಲ್ಲ, ಥೂ ಕೊಟ್ರು ಪ್ಲೀಸ್. ಹಲೋ ಬಾಯ್, ಗರೀನಾ ಬಾಯ್. ಏನು ಗುರಲ್ಲಿ 9 ಟೋಕನ್ ಇದ್ದಾವೆ ಈಗ 140 ಸ್ಪಿನ್ ಕೊಡ್ತಿದ್ದೀನಿ. ನೋಡಿರಿ, ಮಾಡ ಅಲ್ಕ ಕೆಲಸ ನೋಡಿರಿ, ಕೊಟ್ಟಿರೋದೇ ಮತ್ತೆ ಕೊಡ್ತಾರಲ್ರಿ ರೀ. ಥೂ, ಅದೇನ್ರಿ ಲೂಟ್ ಬಾಕ್ಸಲ್ಲಿ ಏನು ಇಟ್ಟಿರಿ ರೀ?
No, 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 no.
ಏ ಥೂ, ಬರ್ರೇ ಡೈಮಂಡ್. ಅಯ್ಯೋ ಓ ಮೈ ಗಾಡ್, ಡೈಮಂಡ್ ಎಲ್ಲ ಹೋಗ್ತಾವಲ್ಲ ಗುರುವೇ. ಲೇ ಯಾಕೋ ಸಿಗಂಗೆ ಕಾಳ್ತಿಲ್ಲ ಕಣಲೇ. ಓ ಶಿವಾಯ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ. ಹೆಂಗಾರ ಕೊಟ್ರು rho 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 rho. ಅಯ್ಯೋ ಜಸ್ಟು ಮಿಸ್ಸು. ಏನು ಹಂಗೆ ಮುಂದಕ್ಕೆ ಅವನ್ನೇ ಇಟ್ಟರೆ ಅನ್ಸುತ್ತೆ, ಅದಕ್ಕೆ ಮುಂದಕ್ಕೆ ಇಟ್ಟಿರೋದು ಅದನ್ನ, ಇಲ್ಲಾಂದ್ರೆ ಎಲ್ಲಿ ಮುಂದಕ್ಕೆ ಇಕ್ಕಾರ ಅವರು. ಲೇ ಪ್ಲೀಸ್ ಕೊಟ್ರು rho rho rho, please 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 please. Garena Garena please please please, ಹೆಂಗಾರ ಮಾಡಿಕೊಡಲೇ. ಲೇ ಡೈಮಂಡ್ಸ್ ಎಲ್ಲ ಹೋಗ್ತಾವೆ. ಅಯ್ಯೋ 180. ಅಯ್ಯೋ ಓ ಓ ಓ ಓ ಸಿಕ್ತು ಸಿಕ್ತು. ನಾನು ಡೈರೆಕ್ಟಾಗಿ ಕೋಬ್ರಾ ಬಂದ ಸಿಕ್ತು ಅಂದ್ಕೊಂಡೆ. ಉಫ್, ಟೋಕನಾರು ಕೊಟ್ರಲ್ಲ ತಾಳ್ರಿ ಗುರು. 2 ಟೋಕನ್ ಆಯಿತು. ಓ ಟೋಕನ್ ಎಲ್ಲ ತುಂಬಿಸ ಮೊದಲೇ ಕ್ಲೈಮ್ ಮಾಡ್ಕೊಂಬಿಡ್ಬೇಕು, ಇಲ್ಲಾಂದರೆ ಆ ಕತ್ತಿನೂ ಮತ್ತೆ ಕತ್ತಿನೇ ಮತ್ತೆ ಕೊಡ್ತಾರೆ ಅಂತ ನನ್ನ ಮಕ್ಕಳು ಏನಾದರು.
No, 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 no.
ನೀವು ಈ ಮೊದಲು ನನ್ನ ಟಿಪ್ಸ ಫಾಲೋ ಮಾಡಿ, ನೀವೇನಾರ ಸಿಕ್ಕ ತಕ್ಷಣ ಮೊದಲು ಕ್ಲೈಮ್ ಮಾಡ್ಕೊಂಬಿಡಿ, ಮತ್ತೆ ಕೊಡಲ್ಲ ಅವರು. ನೀವೇನಾರು ಕ್ಲೈಮ್ ಮಾಡ್ಕೊಳ್ಳಿಲ್ಲ ಮತ್ತೆ ಅದನ್ನೇ ಕೊಟ್ಟು ಕೊಟ್ಟು ಸಾಯಿಸ್ತಾರೆ. ಈಗ 140 ಡೈಮಂಡು ಸ್ಪಿನ್ ಕೊಡೋಣ. ಲೇ ಗರಿನಾ, ಯಾಕೆ ಗುರು ಹಿಂಗಾಡ್ತಿದ್ದೀರಾ ರೇ? ಕೊಡ್ರಿ ರೀ. ಸೊ ಇನ್ನೊಂದು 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 ಇನ್ನು 3 ಟೋಕನ್ ಕೊಟ್ಬಿಡಿ, ಇಲ್ಲ ಡೈರೆಕ್ಟಾಗಿ ಕೊಟ್ಬಿಡಿ ಪ್ಲೀಸ್. ಹಿಂಗಾರು ಮಾಡಿ ಕೊಟ್ಬಿಡಿ ಪ್ಲೀಸ್. ಹಲೋ ಹಲೋ ಗರೀಂದರೇ, ಹಲೋ ಬಾಯ್. ಓತಲ್ಲ ಲೇ ಡೈಮಂಡ್ಸ್ ಎಲ್ಲ ಓತಲ್ಲ, ಖಾಲಿ ಆಯ್ತಲ್ಲ diamonds. Oh please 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 please. Garena ಏನ ನಿಂದು? ಗರೀನಾ ಅಲ್ಲ ನೀನು, ಕರೀನಾ ಕರೀನಾ ನೀನು, ಗರೀನಾ ಅಲ್ಲ ನೀನು.
No, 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 no.
ಓಲು ಡೈಮಂಡ್ಸ್ ಇನ್ನು 900 ಡೈಮಂಡ್ ಅಷ್ಟು. ಏ ಪ್ಲೀಸ್ ಪ್ಲೀಸ್ ಪ್ಲೀಸ್, ಕೊಡ್ಲಿಲ್ಲ ಅಂದರೆ ನಿಮ್ಮ ಅಜ್ಜಿ ನಿಮ್ಮ ಅಪ್ಪ ಎಲ್ಲರ ಮೇಲೆ ಆಣೆ ಗುರು. ಓ ಕೊಟ್ರು ಕೊಟ್ರು ಕೊಟ್ರು, ಏನು ಕೊಟ್ರು? ಟೋಕನ್ ಕೊಟ್ರು. ಆಣೆ ವರ್ಕೌಟ್ ಆಯ್ತು, ಇರಲಿ ಇರಲಿ. ಇನ್ನೊಂದ್ಸಲ ಏನು ಒಂದು ಚೆನ್ನಾಗಿ ಆಣೆ ಕಣೆ. ಏ ಇವ್ನು ಯಾನೆಲ್ಲ ಈ ಸೈಡ್ ಹೋಗಲಿ, ನಾವೆಲ್ಲ ಟೆಕ್ಸ್ಟೈಲ್ ಇದ್ದೀವಿ, ಇವ್ನು 50 ಸಲ ಕರಿತಾವನೆ. ಹಾಕ್ ಹಾಕ್.
766 ಡೈಮಂಡ್. ಅಯ್ಯೋ ಮೈ ಗಾಡ್. ಉಫ್, ಕೋಬ್ರಾ ಇದನ್ನೂ ಕ್ಲೈಮ್ ಮಾಡ್ಕೊಂಬಿಡೋಣ. ಲೇ, ಇನ್ನೆರಡು ಟೋಕನ್ ಕೊಟ್ಬಿಟ್ರಪ್ಪ ಸಾಕು, ಮುಂದೆ ನಿಮ್ಮ ತಂಟಿಗೆ ಬರಲ್ಲ, ದೇವ್ರಂತಾರೆ ನೀವು. ಈಗ ಸಿಕ್ಕ ತಕ್ಷಣನೇ ಪಟ್ ಅಂತ ಬೇರೆ ಯಾವ್ದಾರು ಕ್ಯಾರೆಕ್ಟರ್ ಹಾಕೊಂಡು ಕ್ಲಿಯರ್ ಕ್ಯಾಚ್ ಕೊಟ್ಬಿಡಿ ಅಷ್ಟೇ. ಈ ಥರ ಟ್ರಿಕ್ಕ ಫಾಲೋ ಮಾಡಿ, ಪಕ್ಕ ಬಂದೇ ಬರುತ್ತೆ. ನಾವು ಈ ಕೋಬ್ರಾ ಬಂಡಲ್ ಮಾತ್ರ ಸಖತ್ತು ಡೈಮಂಡ್ ತಿಂತಿದ್ದೆ ಗುರು. ನಾನಂತೂ ಕ್ಲಿಯರ್ ಕ್ಯಾಚ್ ಕೊಟ್ಟು ಕೊಟ್ಟು ಸಾಕಾಗೋತು. ಫುಲ್ ಬಾಟ್ ಬಟ್ಟೆ ಹಾಕಿದ್ದೀನಿ ಗುರು, ಹಂಗಾರು ಕೊಡ್ತಾ ಇಲ್ಲ. ಏನು ರೀ ಗರಿನಾ ನೀವು, ಗೊತ್ತಾಗಲ್ಲ ಅಂದರೆ ನಿಮಗೆ ಯಾಕ್ರಿ ರೀ ಗಡೀರ ಅಂತಾರೆ. ಈಗ 140 ಕೊಟ್ಟಿದ್ದೀನಿ. ನೀ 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 ಯಾಕೆ ಗುರು ಹಿಂಗೆ ಮಾಡ್ತಿದ್ದೀರ ನಮಗೆ? ಛೋ, ಯಾಕ್ರಿ ರೀ ಗರೀನಿದ್ದಾರೆ ರೀ? ಮೊದಲು ವಾಯ್ಸ್ ಆಲ್ರೆಡಿ ಡೌನ್ ಇತ್ತು. ಪ್ಲೀಸ್ ಈಗ ಕೊಡ್ಲಿಲ್ಲ ಅಂದ್ರೆ ಓಂ ಬೂಮ್ ಬೂಮ್ ಸ್ವಾಹ ಓಂ ನಮಃ ಶಿವ ಓಂ ನಮಃ ಶಿವಾಯ ಶಿವಾಯ ನಮಃ ಶಿವಾಯ ನಮಃ. ರೇ, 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 ಕೊಡು ಕೊಡು ಕೊಡು, please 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 please. ವರ್ಕೌಟೇ ಅಲ್ಲಿ 526 ಡೈಮಂಡು, ಅದು ಅಷ್ಟು ಸಾವಿರ ಡೈಮಂಡಲ್ಲಿ 526. ಪ್ಲೀಸ್ ಗರಿನಾ ಕೊಡು ಗುರಿನಾ, ಯಾಕೆ ಗರಿನಾ? ಹೆಂಗಾರ ಈಗ ಸ್ಪಿನ್ ಮಾಡಿದ್ದೀನಿ. ಕಚ್ಚಾಡ ಐಟಮ್ ಕೊಡ್ತವ್ರು ಗುರುವೇ ಇವರು. ಏನು ಅನ್ಕೊಂಡಾರ ಇವ್ರನ್ನ? ಏನು ಬರ್ರಿ ಡೈಮಂಡ್ ತಿಂದಾರೆ ಆಗ್ಬಿಟ್ರಾ? ಇನ್ನು ಮುಗೀತು ನನ್ನ ಕತೆ. ಹಿಂದೆಂಡಿ ಯಾವ ಕೋಬ್ರಾನೂ ಇಲ್ಲ, ಬಾಬ್ರಾನೂ ಇಲ್ಲ. ಕೋಬ್ರಾ ಅಲ್ಲ, ಡೋಬ್ರಾ ಈಗ. ಓ, 426 ಡೈಮಂಡ್ ಆತಲ್ಲ ಗುರು. ಗ್ರೀನಾ, ಈಗೇನಾದ್ರು ನೀನು ಕೊಡ್ಲಿಲ್ಲ ಅಂದ್ರೆ ನಾನು ಫ್ರೀ ಫೈರ್ ಆಡಲ್ಲ, ನಿನ್ಗೆ 1 ರೂಪಾಯಿ ಟಾಪ್ ಮಾಡಲ್ಲ. ಹಾ, ಕೊಡ್ತು. ಆ ಸೂಪರ್ ಸೂಪರ್ ಸೂಪರ್. ಓ ಸಿಕ್ತು ಕಣಪ್ಪ. ಇನ್ನೊಂದು ಟೋಕನ್ ಕೊಟ್ಬಿಡು ಸಾಕು, ನಿನ್ ತಂಟಿಗೆ ಬರಲ್ಲ ಇನ್ನು. ಓ ವರ್ಕೌಟ್ ಆತು ಗುರುವೇ, ವರ್ಕೌಟ್ ಆತು. ಅಯ್ಯಪ್ಪ, ಓಬ್ಬ ಕೋಬ್ರಾ ಗ್ಲೋವಲ್ ಸಿಕ್ತಲ್ಲ ಗುರುವೇ. ಪ್ಲೀಸ್ ಪ್ಲೀಸ್ ಗೊರಿನಾ, ಇನ್ನೊಂದ್ಸಲಿ ಇನ್ನೊಂದು ಟೋಕನ್ ಕೊಟ್ಬಿಡು ಸಾಕು. ಇಷ್ಟದಾಗ ಸ್ಪಿನ್ ಕೊಟ್ಟಿಕ್ಕೂ ಸಾರ್ಥಕ ಆಗುತ್ತೆ. ಓಂ ನಮಃ ಶಿವಾಯ ನಮಃ. ಫೈನಲಿ ಮಿಲ್ ಗಯಾ. ಹಿಂದಿ ಎಲ್ಲ ಬತ್ತೈತಲ್ಲ ಗುರುವೇ. ಸಿಕ್ತು ಗುರು ಟೋಕನ್. ಅಯ್ಯೋ, ಕೋಬ್ರಾ ಬಂಡಲ್ ಗುರುವೇ, legendary cobra bundle. Oh my god, 5 ಕೈ ಟೋಕನ್ ಹೋಗಯ. ಓ ಅಭಿ ಬತಾತೆ ಭಾಯ್, ಅಯ್ಯೋ ಬಾಯಲ್ಲಿ ಏನು ಬರ್ತಾ ಗುರುವೇ. ಕೋಬ್ರಾ ಬಂಡಲ್ ಸಿಕ್ತು ಗುರುವೇ. ಸ್ಕ್ರೀನ್ ಶಾಟ್ ತಗೊಂಬಿಡೋಣ. ಅವನು ಎಷ್ಟಾದ್ರೂ ಸ್ಕ್ರೀನ್ ಶಾಟ್ ತಗೋಬೇಕು ಅಂತ ಇಂತೂ ಬೋಳೆ ಮಕ್ಳು ಕೊಟ್ಟರು ಕೊಡೋಗುರಿಲ್ಲ ಅಂದರು. ಅಯ್ಯೋ ಶಿವರಾತ್ರಿ ಅಲ್ವಾ, ಹಂಗೆಲ್ಲ ಭಯಂಗಿಲ್ಲ. ಓಂ ಶಿವ ಶಿವಾಯ. ಅಬ್ಬಾ, ಶಿವರಾತ್ರಿ ದಿವಸ ಕೊಟ್ರಲ್ರು, ಎಷ್ಟೋದೆಲ್ಲ ಡೈಮಂಡ್ ಖರ್ಚು ಮಾಡಿ ಅಂತೂ ಇಂತೂ ಕೊಟ್ರಲ್ಲ, ಸಾಕು ತಳ್ರಪ್ಪ. ಮಾತ್ರ ಸೊರ್ರೆ ಲೂಟ್ ಮಾಡ್ಕೊಂಡ್ರು. ಓ ಕೋಬ್ರಾ ಬಂಡಲ್ ಜೊತೆಗೆ ಓ 3 ಎಮೌಂಟ್ ಬೇರೆ ಕೊಡ್ತವ್ರೆ. ಓ emote animation, oh my god super. ಅಯ್ಯೋ my big ಕನ್ಸು ನೋಡ್ರಿ ಯಾವ ಥರ ಐತೆ ಕೋಬ್ರಾ ಬಂಡಲ್. ನಿಮಗೂ ಕೋಬ್ರಾ ಬಂಡಲ್ ಸಿಗ್ಲಿ ಅಂತ ನಾನು ಆಶಯಿಸ್ತೀನಿ. ನಿಮಗೂ ಎಷ್ಟೇ ಸಾವಿರ ಡೈಮಂಡ್ ಸಿಕ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಗೈಸ್. ನಾನು ಕಷ್ಟಪಟ್ಟು ಈ ಕೋಬ್ರಾ ಬಂಡಲ್ ತೆಗ್ದಿದ್ದೀನಿ.
ಇದಕ್ಕೆ ಒಂದು ಲೈಕ್ ಹಾಕಿ ಪ್ಲೀಸ್. ಒಂದು ಮತ್ತೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಹೊಸ್ದಾಗಿ ಬಂದಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನನ್ನ ವೀಡಿಯೋಸ್ಗಳು ಇಷ್ಟ ಆಗಿದ್ರೆ ಲೈಕ್ ಮಾಡಿ. ವಾರೆ ವಾ, ಏನು ಸಖತ್ತಾಯ್ತು ಆ್ಯನಿಮೇಷನ್ನು, ಸೂಪರ್ ಆಗೈತೆ ಗುರು ಆ್ಯನಿಮೇಷನ್ ಮಾತ್ರ, ಏನು ಸಖತ್ತೈತಿ ರೀ. ಗರಿನ ಕೊಟ್ಟರು ಒಬ್ಬ ನೋಡ್ರಿ ಗುರು ಹೆಂಗಿತೆ ಎಮೋಟು, ಸೈಕ್ ಐತೆ. ಇದು ಎಮೋಟ್ ಬೇಡ, ಆ ಎಮೋಟ್ ಹಾಕೋಣ. ಇವತ್ತೇ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಶಿವರಾತ್ರಿ ಸ್ಪೆಷಲ್ ಕೋಬ್ರಾ ಬಂಡಲ್ ತೆಗ್ದಿದ್ದೀನಿ. ಇನ್ನೂ 166 ಡೈಮಂಡ್ ಉಳ್ಕೊಂಡಿದ್ದಾವೆ, ಸದ್ಯ ಉಳಿಸಿದ್ದಾರೆ. ಈ ನನ್ನ ಮಕ್ಕಳು ಬುರ್ರೆ ಕಚಡ ಐಟಮ್ ಕೊಟ್ಬಿಟ್ಟು ಲಾಸ್ಟಿಗೆ ಬುರ್ರೆ ಇವೇ ಕೊಟ್ಬಿಟ್ರು. ಒಟ್ಟಿನ ಟೋಕನ್ ಎಲ್ಲಾರು ಕೊಟ್ರಲ್ಲ ಸಾಕು. ಒಟ್ಟಿನ ಎಂತೂ ಎಂತೂ ಡೈಮಂಡ್ ಎಲ್ಲ ಲೂಟಿ ಮಾಡ್ಕೊಂಡು ನನಗೆ ಕೋಬ್ರಾ ಬಂಡಲ್ ಕೊಟ್ಟರು. ಇರಲಿ ಸಾಕು. ಎಲ್ಲ ಚೆನ್ನಾಗಿದೆ ಅಮೌಂಟು, ಸಗದ ಇರುತ್ತೆ. ಮತ್ತೆ next video cobra bundle with solo versus squad ಆಗಿರುತ್ತೆ. ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಇಟ್ಕೊಂಡಿರಿ. ಸೋಲೋ ವರ್ಸಸ್ ಸ್ಕ್ವಾಡಲ್ಲಿ ಕೋಬ್ರಾ ಬಂಡಲ್ ಜೊತೆ ಸಿಗೋಣ. ನೋಡಿ ಅಮೌಂಟ್ ಹೆಂಗಿದೆ, ಸೈಕ್ ಆಗಿದೆ ಗಾಯ್ಸ್ ಅಮೌಂಟ್ ಮಾತ್ರ. ಏನು ಚಿಂದಿಲೆ ಆ್ಯನಿಮೇಷನ್ನು, ಸೂಪರ್ ಆಗೈತೆ ಆ್ಯನಿಮೇಷನ್. ಓ ಇದು ಗ್ರೂಪ್ ಅಮೌಂಟ್ ಗೈಸ್. ನಾನು ನಮ್ಮ ಫ್ರೆಂಡ್ ಹತ್ರ ಗ್ರೂಪ್ ಅಮೌಂಟ್ ಹಾಕಿದ್ರೆ, ಒಬ್ರು ಹಾಕಿದ್ರೆ ಇನ್ನು ಇಬ್ಬರಿಗೂ ಬರುತ್ತೆ. ಕೋಬ್ರಾ ಬಂಡಲ್ ಸಿಕ್ಕಿಲ್ಲ ಅಂದ್ರೆ ಬರುತ್ತೆ. ಇದು ಮಾತ್ರ single amount. Finally cobra bundle ತೆಗ್ದಾಯ್ತು guys. ಅಲ್ಲಿ 5 ನಿಮಿಷ ಹಾಳಾಗ್ಬಿಟ್ಟಿದೆ, ಅದು ರೆಕಾರ್ಡ್ ಆಗ್ತಾ ಇತ್ತು ಗೈಸ್. ಇನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನನಗೂ ಕೋಬ್ರಾ ಬಂಡಲ್ ಸಿಕ್ಕಾಗಿದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅದು solo versus squad with cobra bundle. Cobra bundle solo versus squad ಆಡ್ತೀನಿ, ಮಸ್ತಾಗಿರುತ್ತೆ ಮ್ಯಾಚು, ಹೆಂಗಿರುತ್ತೆ ನೋಡೋಣ, ಸೂಪರ್ ಆಗಿರುತ್ತೆ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಭರತ್ ಗೇಮರ್ ಅಂತ ಹೇಳ್ತಾ bye bye, love you all, take care, good bye, see you, bye bye guys. ಮತ್ತೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು.